ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯವರ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲಾಫಲಗಳು ಮತ್ತು ಪರಿಹಾರಗಳನ್ನು ತಿಳಿಸ್ತಾ ಇದೆ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಇದುವರೆಗೂ ಸ್ವಲ್ಪ ಎಲ್ಲ ವಿಚಾರಗಳಲ್ಲೂ ಏರುಪೇರು ಆಗ್ತಿತ್ತು, ಹಣಕಾಸಿನ ಸಮಸ್ಯೆ ಸಹ ಉಂಟಾಗಿತ್ತು. ಈಗ ಇವರಿಗೆ ಮೇ 1ರಿಂದ ಗುರುಬಲ ಬರೋದ್ರಿಂದ ಕೆಲವೊಂದು ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ, ಹಿರಿಯರಿಂದ ಸಹಕಾರ ಸಿಗುತ್ತೆ, ಮನೆ ಕಟ್ಟಲಿಕ್ಕೆ ಅವಕಾಶ ಸಾಧ್ಯತೆಗಳಿದೆ, ವಿವಾಹಾದಿ ಶುಭ ಸಮಾರಂಭಗಳನ್ನು ಸಹ ಇವರು ಮಾಡ್ಕೋಬೋದು. ಆದರೆ ಮೊದಲಿಗೆ ಇವರು ನಾಗದೋಷ ಜನ್ಮ ರಾಶಿಯಲ್ಲೇ ಇರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು 2 ದಿನ ಅಲ್ಲಿದ್ದು ಶಾಸ್ತ್ರೋಕ್ತವಾಗಿ ಮಾಡಿಸ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ಯಾಕೆಂತಂದರೆ ಇವರಿಗೆ ಏನೇ ಮಾಡಲಿಕ್ಕೋದ್ರೂ ಸ್ವಲ್ಪ ಮಟ್ಟಿನ ಅಡೆತಡೆಗಳು ಜಾಸ್ತಿ, ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಎಲ್ಲ ಮಾಡಲಿಕ್ಕೆ ಹೋಗ್ತಾರೆ. ಆಗ ಇವರ ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಗಳು, ನಷ್ಟ ಉಂಟಾಗೋ ಸಾಧ್ಯತೆಗಳಿರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಂಬೋದು. ಅಥವಾ ಹತ್ತಿರದ ಸ್ಥಳದಲ್ಲಿ ನಾಗರದೇವರ ಸಾನ್ನಿಧ್ಯ ಇದ್ದಾಗ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ, ಎಳನೀರಿನ ಅಭಿಷೇಕವನ್ನು ಪಂಚಮಿ, ಷಷ್ಠಿ, ಆಶ್ಲೇಷ ನಕ್ಷತ್ರಗಳೊಂದು ಮಾಡಿಸೋದು ಬಹಳ ಉತ್ತಮ. ಹಾಗೆಯೇ ಈ ರಾಶಿಯವರಿಗೆ ಶನಿ ದೋಷ ಇರೋದಿಲ್ಲ ಇನ್ನೂ ಒಂದು ವರ್ಷಗಳ ಕಾಲ. ಸೊ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಸಿಗಬೇಕು ಅಂತಂದರೆ ಇನ್ನೂ ಒಂದು ರೀತಿಯಲ್ಲಿ ನೀವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮಂಗಳವಾರ, ಭಾನುವಾರ ಅಥವಾ ಶುಕ್ರವಾರಗಳಂದು ರಾಹು ಕಾಲದಲ್ಲಿ ದೇವಿ ದೇವಾಲಯಗಳಲ್ಲಿ ಪೂಜೆ ಕೊಡೋದ್ರಿಂದಲೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳಾಗ್ತವೆ. ಹಾಗೆ ನೀವು ಏನೇ ಕಾರ್ಯ ಮಾಡಬೇಕಾದ್ರೆ ಬುಧವಾರ, ಶುಕ್ರವಾರ ತುಂಬ ಒಳ್ಳೆಯ ದಿನಗಳಾಗಿರ್ತವೆ. ಭಾನುವಾರವೂ ಸಹ ನಿಮಗೆ ಆಗಿ ಬರ್ತದೆ. ವಿಶೇಷವಾಗಿ ಗುರುವಾರಗಳಂದು ಶುಭ ಕಾರ್ಯಗಳಿಗೆ ಅಷ್ಟೊಂದು ಉತ್ತಮವಾದಂಥ ದಿನ ಆಗಿರೋದಿಲ್ಲ. ಇನ್ನು ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥದ್ದು ಅಥವಾ ಉತ್ತರ ದಿಕ್ಕಿನ ಅಂಗಡಿ, ಹೋಟೆಲ್ ಇತ್ಯಾದಿಗಳನ್ನು ತೆಗೆದುಕೊಂಡು ಸಹ ಅದರಿಂದಲೂ ನೀವು ವ್ಯಾಪಾರದಲ್ಲಿ ಲಾಭಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಇದುವರೆಗೂ ಕೆಲವೊಂದು ವಿಚಾರಗಳಲ್ಲಿ ಸ್ಥಗಿತ ಆಗಿದ್ದಂಥ ನಿಮ್ಮ ಕೆಲಸ ಕಾರ್ಯಗಳು ಮುಂದೆ ನಿಧಾನವಾಗಿ ಪ್ರಗತಿಯತ್ತ ಅನುಕೂಲವನ್ನು ಕೊಡ್ತತೆ. ಸಾಧ್ಯ ಆದಷ್ಟು ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಆಗದೇ ಇದ್ದರೆ ಅಥವಾ ನಾಗದೇವರಿಗೆ ಪೂಜೆ ಕೊಡಲಿಕ್ಕೆ ಸಾಧ್ಯತೆ ಇಲ್ಲದಲೇ ಇದ್ದರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿಯೂ ಸಹ ಪೂಜೆಯನ್ನು ಕೊಡ್ಬೋದು. ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಬುಧವಾರಗಳಂದು ಪೂಜೆ ಮಾಡಿಸೋದ್ರಿಂದಲೂ ಸಹ ನಿಮಗೆ ಶುಭ ಫಲಗಳು ದೊರೆಯುತ್ತವೆ. ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಾಪಾರ ವ್ಯವಹಾರದ ಸೀಕ್ರೆಟನ್ನು ಬಿಟ್ಕೊಡ್ಲಿಕ್ಕೆ ಹೋಗಬೇಡಿ. ಗುಪ್ತ ಶತ್ರುಗಳು ನಿಮ್ಮ ಅಭಿವೃದ್ಧಿಯನ್ನು ಸಹಿಸೋದಿಲ್ಲ. ಬೆನ್ನಿಂದೆ ಚೂರಿ ಆಗ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ನೀವು ನಿಮ್ಮ ವ್ಯಾಪಾರ ವ್ಯವಹಾರದ ಗುಟ್ಟನ್ನು ಬಿಟ್ಟುಕೊಟ್ರೆ ಸಮಸ್ಯೆ ಆಗುವ ಸಾಧ್ಯತೆಗಳು ಇರುತ್ತೆ. ಅದೇ ರೀತಿ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಆಹಾರ ಪದಾರ್ಥಗಳು ಅಥವಾ ಬೇರೆ ಪಾನೀಯಗಳನ್ನೆಲ್ಲ ತೆಗೆದುಕೊತಕ್ಕಂಥ ಒಂದು ಸಂದರ್ಭದಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ವಿವಾಹಾದಿ ಕಾರ್ಯಗಳಿಗೆ ಅಡೆತಡೆ ಕಂಡುಬಂದಲ್ಲಿ ಈ ಸರ್ಪದೋಷದ ಪ್ರಕ್ರಿಯೆಯನ್ನು ಮಾಡಿಕೊಂಡಾಗ ನಿಮಗೆ ವಿವಾಹಾದಿ ಕಾರ್ಯಗಳು ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ತಡೆ ಆಗಲಿಕ್ಕೆ ಸಾಧ್ಯತೆ ಇರೋದು ನಿವಾರಣೆಯಾಗಿ ಅನುಕೂಲಗಳಾಗುತ್ತೆ. ಆದಷ್ಟು ಮಂಗಳವಾರಗಳಂದೋ ಅಥವಾ ಪಂಚಮಿ, ಷಷ್ಠಿ, ಆಶ್ಲೇಷ ನಕ್ಷತ್ರ ದಿವಸ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಂದು ತಪ್ಪದೆ ನಾಗನ ಸಾನ್ನಿಧ್ಯದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯ ದೇವರ ಸಾನ್ನಿಧ್ಯದಲ್ಲಿ ಪೂಜೆ ಕೊಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳು ಜಾಸ್ತಿ ಆಗುತ್ತೆ. ಹಾಗೆ ನೀವು ಮಾಡ್ತಕ್ಕಂಥ ವೃತ್ತಿ ಅಥವಾ ವ್ಯಾಪಾರ ವ್ಯವಹಾರ ಏನಿದೆಯೋ ಅದು ಉತ್ತರಾಭಿಮುಖವಾಗಿದ್ದರೆ ಅತ್ಯಂತ ಶುಭ ಫಲವನ್ನು ಕೊಡ್ತತೆ. ಅದು ಬಿಟ್ಟರೆ ಪೂರ್ವಾಭಿಮುಖವೂ ಸಹ ನಿಮ್ಮ ರಾಶಿಗೆ ಯಶಸ್ಸನ್ನು ತಂದುಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇಲ್ಲಿ ನೀವೊಂದು ಕಚೇರಿ ಇಟ್ಟಿರ್ಬೋದು ಅಥವಾ ಹೋಟ್ಲ್ ಇಟ್ಟಿರ್ಬೋದು ಅಥವಾ ಬಟ್ಟೆ ಅಂಗಡಿ ಇಟ್ಟಿರ್ಬೋದು, ಇನ್ನಿತ್ಯಾದಿ ಯಾವುದೇ ಇಟ್ಟಿದ್ರೂ ಸಹ ಆ ಅಂಗಡಿಯ ನಾಮಫಲಕ ಏನಿದೆಯೋ ಅದಕ್ಕೆ ಹಸಿರು, ಕೆಂಪು ಈ ಥರ ಬಣ್ಣಗಳನ್ನು ಬಳಿಯೋದ್ರಿಂದ ಅಥವಾ ಆ ಅಕ್ಷರಗಳಿಂದ ಹೆಸರು ಬರ್ಸೋದ್ರಿಂದ ನಿಮಗೆ ಶುಭಪ್ರದ ಆಗುತ್ತೆ. ನೀಲಿ ಮತ್ತು ಹಳದಿ ಬಣ್ಣಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.